Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾನು ಉದಾಹರಣೆಗಳ ಮುಖಾಂತರ ನಿಮಗೆ ಯಾವ ವಿಷಯವನ್ನು ನಾನು ಹೇಳಕ್ ಹೊರಟಿದ್ದೀನಿ ಅಂತ ತಿಳಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ವಾಕ್ಯಗಳನ್ನು ಬರೆದಿಟ್ಕೊಂಡಿದ್ದೀನಿ, ಅದನ್ನು ನೋಡ್ತಾ ಹೋಗೋಣ. ನೋಡಿ, ಇಲ್ಲಿ ನಾನು ಶಾಲೆಗೆ ಹೋಗುವೆ, ನೀನು ನನ್ನೊಂದಿಗೆ ಪೇಟೆಗೆ ಬರುವೆಯಾ? ನೆಕ್ಸ್ಟು, ನಾವು ನಾಳೆ ಊರಿಗೆ ಹೋಗುತ್ತೇವೆ. ಅವನು ಓದಿನಲ್ಲಿ ತುಂಬ ಮುಂದಿದ್ದಾನೆ. ನೀವು ಇಲ್ಲಿ ಕುಳಿತುಕೊಳ್ಳಿ. ಅದು ಕುದುರೆಯಲ್ಲ, ಕತ್ತೆ. ನೋಡಿ, ಇಲ್ಲಿ ಕೆಲವೊಂದು ವಾಕ್ಯಗಳನ್ನು ಬರೆದಿದ್ದೀನಿ. ಈ ವಾಕ್ಯಗಳನ್ನು ನೋಡಿದ್ರೆ ನಾವು ಒಂದು ಐಡಿಯಾ ಬರೋದೇನೆಂದರೆ, ಇಲ್ಲಿ ನಾಮಪದಗಳ ಯಾವ ಹೆಸರು ಕೂಡ ಇಲ್ಲಿಲ್ಲ. ನಾಮಪದ ಅಂದರೆ ನಮಗೀಗಾಗಲೇ ಗೊತ್ತಾಗಿದೆ, ವ್ಯಕ್ತಿ, ಪ್ರಾಣಿ, ಪಕ್ಷಿ, ಸ್ಥಳ ಇವುಗಳ ಹೆಸರುಗಳನ್ನು ತಿಳಿಸೋದು ನಾಮಪದ. ನಾಮಪದದ ಬದಲಾಗಿ ಅದರ ಸ್ಥಾನದಲ್ಲಿ, ಅದರ ಸ್ಥಳದಲ್ಲಿ ಏನಾಗಿದೆ ಅಂದರೆ ನಾನು, ನೀನು, ನಾವು, ಅವನು, ನೀವು, ಅದು ಅಂತಕ್ಕಂಥ ಪದಗಳು ಇಲ್ಲಿ ಬಂದಿದ್ದಾವೆ. ಇವುಗಳನ್ನು ಏನಂತ ಕರೀತಾರೆ? ಸರ್ವನಾಮಗಳು. ಅಂದರೆ ನಾಮಪದದ ಬದಲಾಗಿ ಬಳಸುವಂತಹ ಪದಗಳನ್ನು ಸರ್ವನಾಮಗಳು ಅಂತ ಕರಿತೀವಿ. ಅಂದರೆ ನಾಮಪದದ ಜಾಗದಲ್ಲಿ ಈ ಸರ್ವನಾಮಗಳನ್ನು ಬಳಸ್ತೀವಿ. ನಾನು, ನೀನು, ನಾವು, ಅವನು, ನೀವು, ಅದು, ಇವೆಲ್ಲ ಸರ್ವನಾಮಗಳಾಯಿತು. ಈ ಸರ್ವನಾಮಗಳು ನಾನು ಅಂತಾನೆ ಯಾಕೆ ಬಂದಿದೆ ಇಲ್ಲಿ? ಇಲ್ಲಿ ನೀನು ಅಂತಾನೆ ಯಾಕೆ ಬಂದಿದೆ? ಇಲ್ಲಿ ನಾವು ಇದೆ, ಅವನು ಇದೆ, ನೀವು ಇದೆ, ಅದು ಇದೆ. ಈ ಸರ್ವನಾಮಗಳನ್ನೇ ಬಳಸ್ತಾ ಇದ್ದೀವಿ. ಯಾಕೆ ಅಂದರೆ ಈ ವಿಡಿಯೋ ಕೂಡ ಸರ್ವನಾಮದ ವಿಧಗಳನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋದ ಮುಖಾಂತರ ಸರ್ವನಾಮದ ವಿಧಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸರ್ವನಾಮ ಇಲ್ಲಿ ವಿಧಗಳು. ಸರ್ವನಾಮ ಅಂದರೆ ಈಗಾಗಲೇ ನಮ್ಗೆ ಗೊತ್ತಾಯ್ತು, ನಾಮಪದದ ಬದಲಾಗಿ ಬಳಸುವಂತಹ ಪದಗಳು ಅಥವಾ ನಾಮಪದದ ಜಾಗದಲ್ಲಿ, ನಾಮಪದ ಬರುವಂತಹ ಪದಗಳ ಜಾಗದಲ್ಲಿ ಸರ್ವನಾಮಗಳನ್ನು ಬಳಸ್ತೀವಿ. ಅದನ್ನೇ ನಾವು ಸರ್ವನಾಮಗಳು ಅಂತ ಕರಿತೀವಿ. ಅಂದರೆ ಅವನು, ಇವನು, ಅದು, ಇದು, ನಾನು, ನೀನು, ಈ ಥರ. ಹಾಗಾಗಿ ಸರ್ವನಾಮದಲ್ಲಿ ಯಾವ ಯಾವ ವಿಧಗಳಿದ್ದಾವೆ ಅಂತ ನೋಡ್ತಾ ಹೋಗೋಣ. ಈಗ ಮೊದಲನೇ ವಾಕ್ಯದಲ್ಲಿ ನಾವು ನಾನು ಶಾಲೆಗೆ ಹೋಗುವೆ ಅಂತಿದೆ. ನಾನು ಶಾಲೆಗೆ ಹೋಗುವೆ. ನೆಕ್ಸ್ಟು ನೀನು, ನೀನು ಇನ್ನೊಬ್ಬರನ್ನ ನಾವು ಮಾತನಾಡಿಸುವ ರೀತಿ. ನೀನು ನನ್ನೊಂದಿಗೆ ಪೇಟೆಗೆ ಬರುವೆಯ. ನೆಕ್ಸ್ಟ್ ನೋಡಿ, ನಾವು ನಾಳೆ ಊರಿಗೆ ಹೋಗುತ್ತೇವೆ. ನಾವು ಬಹುವಚನದ ರೂಪ ಇದೆ ಇಲ್ಲಿ. ಅವನು ಓದಿನಲ್ಲಿ ತುಂಬಾ ಮುಂದಿದ್ದಾನೆ. ಅವನು. ನೀವು, ಅಲ್ಲೂ ಕೂಡ ಬಹುವಚನ ಕೇಳಿಸ್ತಾ ಇದೆ. ನೀವು ಇಲ್ಲಿ ಕುಳಿತುಕೊಳ್ಳಿ. ಅದು ಕುದುರೆಯಲ್ಲ, ಕತ್ತೆ. ಅದು ಅಂದ್ರೆ ದೂರದಲ್ಲಿರುವಂತಹ ವಸ್ತುವನ್ನ, ಪ್ರಾಣಿಯನ್ನಾಗ್ಲಿ ಪಕ್ಷಿಯನ್ನಾಗ್ಲಿ ಒಂದು ವಸ್ತುವನ್ನ ನಾವು ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀವಿ, ಹೇಳ್ತಾ ಇದ್ದೀವಿ. ಹಾಗಾಗಿ ಸರ್ವನಾಮದಲ್ಲಿ ಮೂರು ವಿಧಗಳಿವೆ. ವಿಧಗಳನ್ನ ನೋಡ್ತಾ ಹೋಗೋಣ. ಸರ್ವನಾಮದಲ್ಲಿ ಮೂರು ವಿಧಗಳನ್ನ ನಾವು ನೋಡ್ಬೋದು. ಒಂದು ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ ಹಾಗೂ ಪ್ರಶ್ನಾರ್ಥಕ ಸರ್ವನಾಮಗಳನ್ನ ನೋಡ್ಬೋದು. ಮೊದಲಿಗೆ ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧಗಳಿವೆ. ಮೊದಲನೇದು ಉತ್ತಮ ಪುರುಷ, ಮಧ್ಯಮ ಪುರುಷ ಹಾಗೆ ಪ್ರಥಮ ಪುರುಷ. ನೋಡಿ, ಉತ್ತಮ ಪುರುಷ ಅಂದ್ರೆ ಮಾತನಾಡುವ ವ್ಯಕ್ತಿ ತನ್ನನ್ನು ನಿರ್ದೇಶಿಸಿಕೊಳ್ಳುವ ಸರ್ವನಾಮವನ್ನ. ಈಗಾಗಲೇ ಸರ್ವನಾಮ ಅಂತ ಅಂದ್ರೆ ಏನು ಅಂತ ಹೇಳಿದ್ದೀನಿ. ನಾಮಪದವನ್ನ ಈಗ ಒಂದು ವಾಕ್ಯದಲ್ಲಿ ಹೇಳ್ಬೇಕಾದ್ರೆ, ರಾಮನು ಲಂಕೆಗೆ ಹೋದನು. ಮತ್ತೆ ರಾಮನನ್ನ ನಾವು ಬಳಸೋದಿಕ್ಕಾಗಲ್ಲ. ಮತ್ತೆ ಮತ್ತೆ ನಾಮಪದಗಳನ್ನ ಬಳಸ್ತಲೇ ಇಲ್ದಲೇ ಇದ್ದಾಗ ಅಂಥ ಜಾಗದಲ್ಲಿ ರಾಮನ ಬದಲಾಗಿ ನಾವು ಅವನು, ಅವನ ಹಿಂದೆ ಲಕ್ಷ್ಮಣನೂ ಹೊರಟನು, ಹೀಗೆ ಬಳಸ್ತೀವಲ್ಲ, ಅವುಗಳನ್ನ ಸರ್ವನಾಮಗಳು ಅಂತ ಕರಿತೀವಿ. ನೋಡಿ, ಈಗ ಉತ್ತಮ ಪುರುಷ ಅಂದ್ರೆ ಮಾತನಾಡುವ ವ್ಯಕ್ತಿ ತನ್ನನ್ನ ತಾನು ನಿರ್ದೇಶಿಸಿಕೊಳ್ಳುವ ಸರ್ವನಾಮಗಳು. ಉದಾಹರಣೆಗೆ ನಾನಾಗ್ಲೇ ಹೇಳಿದೆ, ನಾನು ನಾಳೆ ಶಾಲೆಗೆ ಹೋಗುವೆ. ಇಲ್ಲಿ ನಾನು ಅಂತಕ್ಕಂಥ ಪದ ಏಕವಚನದ ರೂಪದಲ್ಲಿ ನಾನು ಅಂತ ಬಂದ್ರೆ ಅದು ಉತ್ತಮ ಪುರುಷ ಸರ್ವನಾಮ ಆಗುತ್ತೆ. ನಾನು ನಾಳೆ ಶಾಲೆಗೆ ಹೋಗುವೆ. ನಾನು ಈ ಪುಸ್ತಕದಲ್ಲಿ ನನ್ನ ಬರವಣಿಗೆಯಲ್ಲೇ ಬರೆಯುವೆ. ನಾನು ಊಟ ಮಾಡುವೆ. ನಾನು ನೃತ್ಯ ಮಾಡುವೆ. ಇಲ್ಲಿ ನಾನು ಅಂತಕ್ಕಂಥ ಏಕವಚನದ ಒಂದು ರೂಪ ಬಂತು ಅಂದ್ರೆ ಅದು ಉತ್ತಮ ಪುರುಷವಾಗುತ್ತೆ. ಉತ್ತಮ ಪುರುಷದ ಸರ್ವನಾಮ ಆಗುತ್ತೆ. ಬಹುವಚನಕ್ಕೆ ಬಂದ್ರೆ ನಾವು ಆಗುತ್ತೆ. ನಾವು ನಾಳೆ ಪೇಟೆಗೆ ಹೋಗುವೆವು.
ನಾವೆಲ್ಲರೂ ಸೇರಿ ಊರಿಗೆ ಹೋಗುವೆವು. ಇಲ್ಲಿ ನಾವು ಅಂತಕ್ಕಂಥ ಬಹುವಚನದ ರೂಪ ಬಂದರೆ ಅದು ಉತ್ತಮ ಪುರುಷ ಸರ್ವನಾಮ ಆಗುತ್ತೆ. ಹಾಗೆ ಎರಡನೇದಾಗಿ ಮಧ್ಯಮ ಪುರುಷ. ಇಲ್ಲಿ ಮಾತನಾಡುವ ವ್ಯಕ್ತಿ ತನ್ನನ್ನ ತಾನು ನಿರ್ದೇಶಿಸಿಕೊಳ್ಳುವ ಸರ್ವನಾಮವನ್ನು, ಅಂದರೆ ತನಗೆ ತಾನು ಮಾತನಾಡುವ ವ್ಯಕ್ತಿಯ ಒಂದು ನಾಮಪದದ ಬದಲಾಗಿ ಸರ್ವನಾಮ ಬಂದರೆ ಅದು ಉತ್ತಮ ಪುರುಷ ಸರ್ವನಾಮ ಆಯಿತು. ಮಧ್ಯಮ ಪುರುಷ ಸರ್ವನಾಮ ಅಂದರೆ ಮಾತನಾಡುವ ವ್ಯಕ್ತಿ ತನ್ನ ಮುಂದಿರುವ ವ್ಯಕ್ತಿಯನ್ನ ನಿರ್ದೇಶಿಸುವ ಸರ್ವನಾಮಗಳು. ತನ್ನ ಮುಂದಿರುವ ವ್ಯಕ್ತಿಯನ್ನ ಸಂಬೋಧನೆ ಮಾಡಲು ಬಳಸುವಂತಹ ಸರ್ವನಾಮಗಳನ್ನ ನಾವು ಏನಂತ ಕರಿತೀವಿ? ಮಧ್ಯಮ ಪುರುಷ ಅಂತ ಕರಿತೀವಿ. ನೀನು, ನೀವು ಬರುತ್ತೆ. ಇಲ್ಲಿ ನೀವು ಅಂದ್ರೆ, ನೀನು ಅಂದ್ರೆ ಏಕವಚನ ಆಯ್ತು, ನೀವು ಅಂದ್ರೆ ಬಹುವಚನ ಆಯ್ತು. ನೀನು ಯಾರು? ನೀನು ಇಲ್ಲಿಗೆ ಏಕೆ ಬಂದೆ? ನೀನು ನನ್ನ ಸ್ನೇಹಿತ. ಹೀಗೆ ನೀನು ಅಂತ ಅಂದ್ರೆ ಮಾತನಾಡುವ ವ್ಯಕ್ತಿಯು ತನ್ನ ಮುಂದಿರುವ ವ್ಯಕ್ತಿಯೊಂದಿಗೆ ಸಂಬೋಧನೆ ಮಾಡಲು, ಮಾತನಾಡಲು ಬಳಸುವಂತಹ ಸರ್ವನಾಮಗಳನ್ನ ಮಧ್ಯಮ ಪುರುಷ ಸರ್ವನಾಮ ಅಂತ ಕರಿತೀವಿ. ಅದರಲ್ಲಿ ನೀನು ಅಂತ ಬಂದ್ರೆ ಅದು ಏಕವಚನ ಆಗುತ್ತೆ, ನೀವು ಅಂತ ಬಂದ್ರೆ ಅದು ಬಹುವಚನದ ಮಧ್ಯಮ ಪುರುಷ ಸರ್ವನಾಮ ಆಗುತ್ತೆ. ನೆಕ್ಸ್ಟ್ ಪ್ರಥಮ ಪುರುಷ. ಈಗ ತನ್ನನ್ನು ತಾನು ನಿರ್ದೇಶಿಸಿಕೊಳ್ಳಲು ಬಳಸುವಂತಹ ಸರ್ವನಾಮವನ್ನ ಉತ್ತಮ ಪುರುಷ ಅಂತೀವಿ. ಎದುರಿಗೆ ಇರುವಂತಹ ವ್ಯಕ್ತಿಯನ್ನ ನಾವು ನಿರ್ದೇಶಿಸಿಕೊಳ್ಳಲು ಮಾತನಾಡುವ ವ್ಯಕ್ತಿಯು ಬಳಸುವಂತಹ ಸರ್ವನಾಮವನ್ನ ಮಧ್ಯಮ ಪುರುಷ ಅಂತೀವಿ. ಪ್ರಥಮ ಪುರುಷ ಅಂದ್ರೆ ಮಾತನಾಡುವ ವ್ಯಕ್ತಿಯ ದೂರದಲ್ಲಿ ವಸ್ತು ಆಗ್ಲಿ ವ್ಯಕ್ತಿ ಆಗ್ಲಿ ಅವರನ್ನ ನಿರ್ದೇಶಿಸಲು ಬಳಸುವಂತಹ ಸರ್ವನಾಮಗಳನ್ನ ನಾವು ಪ್ರಥಮ ಪುರುಷ ಅಂತ ಕರಿತೀವಿ. ಅಂದ್ರೆ ದೂರದಲ್ಲಿ ಎಲ್ಲೋ ಇರ್ತಕ್ಕಂಥ ವ್ಯಕ್ತಿಯನ್ನ, ವಸ್ತುಗಳನ್ನ ನಾವು ನಿರ್ದೇಶಿಸಿ ಮಾತನಾಡಬೇಕಾದ್ರೆ ಅವುಗಳನ್ನ ಮಾತನಾಡಿಸಲು ಬಳಸುವಂತಹ ಪದಗಳನ್ನ ನಾವು ಪ್ರಥಮ ಪುರುಷ ಅಂತ ಕರಿತೀವಿ. ಉದಾಹರಣೆಗೆ ಅವರು, ಅವನು, ಅವಳು, ಅದು, ಅದೋ, ಇದು. ಹೀಗೆ ಪ್ರಥಮ ಪುರುಷ ಸರ್ವನಾಮಕ್ಕೆ ಇದು ಉದಾಹರಣೆ ಆಯ್ತು. ಸರ್ವನಾಮದಲ್ಲಿ ಮೂರು ವಿಧ: ಪುರುಷಾರ್ಥಕ ಸರ್ವನಾಮ, ಆತ್ಮಾರ್ಥಕ ಸರ್ವನಾಮ, ಹಾಗೆ ಪ್ರಶ್ನಾರ್ಥಕ ಸರ್ವನಾಮ. ಪುರುಷಾರ್ಥಕ ಸರ್ವನಾಮದಲ್ಲಿ ಮೂರು ವಿಧಗಳು: ಉತ್ತಮ ಪುರುಷ, ಮಧ್ಯಮ ಪುರುಷ, ಹಾಗೆ ಪ್ರಥಮ ಪುರುಷ ಆಯಿತು. ಹಾಗೆ ಆತ್ಮಾರ್ಥಕ ಸರ್ವನಾಮ ಅಂದ್ರೇನು, ಹಾಗೆ ಪ್ರಶ್ನಾರ್ಥಕ ಸರ್ವನಾಮ ಅಂದ್ರೇನು ನೋಡ್ತಾ ಹೋಗೋಣ. ನೋಡಿ, ನೆಕ್ಸ್ಟು ಆತ್ಮಾರ್ಥಕ ಸರ್ವನಾಮ. ಆತ್ಮಾರ್ಥಕ ಸರ್ವನಾಮ ಅಂದ್ರೆ ಮಾತನಾಡುವ ವ್ಯಕ್ತಿ ತನ್ನನ್ನು ಹಾಗೂ ಇತರರನ್ನು ಗೌರವ ಸೂಚಕವಾಗಿ ಆತ್ಮ ಪ್ರಶಂಸೆಯಿಂದ ಬಳಸುವ ಸರ್ವನಾಮಗಳು. ತನ್ನನ್ನು ಮಾತನಾಡುವ ವ್ಯಕ್ತಿ ತನ್ನನ್ನು ಹಾಗೆ ಇತರರನ್ನು ಗೌರವ ಸೂಚ್ಯಂಕವಾಗಿ ಬಳಸುವಂತಹ ಸರ್ವನಾಮಗಳನ್ನು ನಾವು ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ಅಂದರೆ ತನ್ನನ್ನು ತಾನು ಆತ್ಮಕಥನ ಅಂತ ಕರಿತೀವಲ್ಲ, ತನ್ನ ಬಗ್ಗೆ ತಾವು ಬರೆದಿರ್ತಕ್ಕಂಥ ಬುಕ್ಗಳನ್ನು, ಪುಸ್ತಕಗಳನ್ನು ನಾವು ಆತ್ಮಕಥನ ಅಂತ ಕರಿತೀವಿ. ಹಾಗೆ ಆತ್ಮ ಅಂದರೆ ತನ್ನನ್ನು ತಾನು ಗೌರವಿಸ್ಕೊಳ್ಳುವಂಥದ್ದು ಮತ್ತು ಇತರರನ್ನು ಗೌರವಿಸುವಂತಹ ಪದಗಳನ್ನು ಬಳಸೋದಾದರೆ ಅದನ್ನು ಆತ್ಮಾರ್ಥಕ ಸರ್ವನಾಮ ಅಂತ ಕರಿತೀವಿ. ಒಂದು ಟ್ರಿಕ್ ಏನು ಅಂದರೆ ಇದರಲ್ಲಿ ಇಲ್ಲಿ ತಾನು, ತಾವು, ತನ್ನ, ತಮ್ಮ ಹೀಗೆ ತಾಯಿಂದ ಪ್ರಾರಂಭವಾಗುವಂತಹ ಅಕ್ಷರಗಳಿಂದ ಪ್ರಾರಂಭವಾಗುವಂತಹ ಪದಗಳಿದ್ರೆ ಅದು ಆತ್ಮಾರ್ಥಕ ಸರ್ವನಾಮ ಅಂತಾನೆ ನಾವು ಊಹೆ ಮಾಡ್ಬೋದು. ನೋಡಿ, ತಾನು, ತಾವು, ತನ್ನ, ತಮ್ಮ ಇವೆಲ್ಲ ಆತ್ಮಾರ್ಥಕ ಸರ್ವನಾಮಕ್ಕೆ ಸೇರುತ್ತೆ. ಹಾಗೆ ನೋಡಿ, ಪ್ರಶ್ನಾರ್ಥಕ ಸರ್ವನಾಮ. ಪ್ರಶ್ನಾರ್ಥಕ ಅಂದರೆ ಈಗಾಗಲೇ ನಿಮ್ಗೆ ಗೊತ್ತಾಗಿದೆ, ಪ್ರಶ್ನಾರ್ಥಕವನ್ನ, ಪ್ರಶ್ನೆಯನ್ನ ಸೂಚಿಸುವ ಸರ್ವನಾಮ ಪದಗಳನ್ನ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ಅಂದ್ರೆ ಪ್ರಶ್ನೆಯಿಂದ ಕೂಡಿದ ಸರ್ವನಾಮ ಪದಗಳನ್ನ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ಏನಾವುದು? ಯಾವುದು, ಏಕೆ, ಎಲ್ಲಿ, ಯಾವಾಗ, ಎಷ್ಟು, ಹೀಗೆ ಸರ್ವನಾಮದಲ್ಲಿ ಈ ರೀತಿಯ ಪದಗಳನ್ನು ಬಳಸಿದ್ರೆ ಪ್ರಶ್ನಾರ್ಥಕ ಪದಗಳಾಗಿ ವಾಕ್ಯದಲ್ಲಿ ಇದ್ರೆ ಅವುಗಳನ್ನೆಲ್ಲ ನಾವು ಪ್ರಶ್ನಾರ್ಥಕ ಸರ್ವನಾಮ ಅಂತ ಕರಿತೀವಿ. ನೋಡಿ, ಈ ದಿನ ತರಗತಿಯಲ್ಲಿ ಸರ್ವನಾಮದ ವಿಧಗಳನ್ನು ನೋಡಿದ್ವಿ. ಪುರುಷಾರ್ಥಕ ಸರ್ವನಾಮ, ಪುರುಷಾರ್ಥಕ ಸರ್ವನಾಮದಲ್ಲಿ ಉತ್ತಮ ಪುರುಷ, ಮಧ್ಯಮ ಪುರುಷ ಹಾಗೂ ಪ್ರಥಮ ಪುರುಷವನ್ನ ನೋಡಿದ್ವಿ. ನೆಕ್ಸ್ಟು ಆತ್ಮಾರ್ಥಕ ಸರ್ವನಾಮ ಹಾಗೆ ಪ್ರಶ್ನಾರ್ಥಕ ಸರ್ವನಾಮಗಳನ್ನ ನೋಡಿದ್ವಿ. ಹಾಗೆ ಇಂದಿನ ತರಗತಿಯಲ್ಲಿ ನಾವು ಸರ್ವನಾಮದ ವಿಧಗಳನ್ನ ನೋಡಿದ್ವಿ. ಈ ಟಾಪಿಕ್ಕು ಚಿಕ್ಕದಾಗಿತ್ತು, ಪುಟ್ಟದಾಗಿತ್ತು, ನಿಮ್ಗೆ ಅರ್ಥವಾಗಿದೆ ಅನ್ಕೊಂತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.